ಎಎನ್ಎಂ ನ್ಯೂಸ್ಗೆ ಸ್ವಾಗತ. ಲಕ್ಷ್ಮೀಸಾಗರ ಕೆರೆ ತುಂಬಿ ಮುಂದಿನ ಕೆರೆಗಳಿಗೆ ಹರಿದ ಕೆ.ಸಿ ವ್ಯಾಲಿ ನೀರು. ಕೋಲಾರ ಜಿಲ್ಲೆಯ ಕೆರೆಗಳಿಗೆ ಕೆಸಿ ವ್ಯಾಲಿಯ ಸಂಸ್ಕರಿಸಿದ ನೀರು ಹರಿಸಲು ರಾಜ್ಯ ಹೈಕೋರ್ಟ್ ಹಸಿರು ನಿಶಾನೆ ತೋರಿಸಿದ ಹಿನ್ನೆಲೆಯಲ್ಲಿ ಶನಿವಾರ ಬೆಳಗ್ಗೆ 10 ಗಂಟೆಯಿಂದ ನೀರು ಹರಿಸುತ್ತಿದ್ದು, ಭಾನುವಾರ ಲಕ್ಷ್ಮೀಸಾಗರ ಕೆರೆ ತುಂಬಿ ಕೋಡಿ ಹರಿದು ಮುಂದಿನ ಕೆರೆಗಳಿಗೆ ನೀರು ಹರಿಯಲು ಪ್ರಾರಂಭವಾಗಿದೆ. ಈ ಕುರಿತಂತೆ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆರ್. ಆಂಜನೇಯ ರೆಡ್ಡಿ ಮತ್ತು ತಂಡ ಸಲ್ಲಿಸಿದ ಪಿಐಎಲ್ ಅರ್ಜಿ ಬಗ್ಗೆ ನ್ಯಾಯಮೂರ್ತಿಗಳು ಹಲವಾರು ಬಾರಿ ವಿಚಾರ ಮತ್ತು ನೀರಿನ ಗುಣಮಟ್ಟದ ಬಗ್ಗೆ ವಾದ-ವಿವಾದಗಳು ಮಂಡನೆಯಾದ ನಂತರ ಈ ಮೊದಲು ನೀರು ಹರಿಸದಂತೆ ನಿರ್ಬಂಧ ವಿಧಿಸಿದ್ದ ಮಧ್ಯಂತರ ತಡೆಯಾಜ್ಞೆಯನ್ನು ನ್ಯಾಯಪೀಠ ತೆರವುಗೊಳಿಸಿದ ಹಿನ್ನೆಲೆಯಲ್ಲಿ ಇದೀಗ ನೀರು ಮತ್ತೆ ಹರಿಸಲು ಸರ್ಕಾರ ಮುಂದಾಗಿದೆ. ಸದಾ ಬರಗಾಲದಿಂದ ತತ್ತರಿಸಿದ ಜಿಲ್ಲೆಗೆ ಕೆಸಿ ವ್ಯಾಲಿ ನೀರಾವರಿ ಯೋಜನೆ ಮೂಲಕ ಕಡಿಮೆ ಅವಧಿಯಲ್ಲಿ ನೀರು ಹರಿಸಿ ಇತಿಹಾಸ ಸೃಷ್ಟಿಸಿದ ಸಂತಸದಲ್ಲಿ ಆ ಭಾಗದ ರೈತರು ಸಂತಸಗೊಂಡಿದ್ದರು. ನೀರು ಹರಿಸಿದ ಕೆಲ ದಿನಗಳ ನಂತರ ಹರಿದ ಕೊಳಚೆ ನೀರನ್ನು ಕಂಡು ಶಾಶ್ವತ ನೀರಾವರಿ ಹೋರಾಟ ಸಮಿತಿ ರಾಸಾಯನಿಕ ಅಂಶಗಳಿಂದ ಕೂಡಿರುವ ಕೆಸಿ ವ್ಯಾಲಿ ಮತ್ತು ಎಚ್ಎನ್ ವ್ಯಾಲಿ ನೀರನ್ನು ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹರಿಸುವ ಮುನ್ನ ಈ ನೀರು ಯೋಗ್ಯ ಎನ್ನುವುದೇ ಸರ್ಕಾರ ದೃಢಪಡಿಸಿಲ್ಲ. ಸರಿಯಾಗಿ ನೀರು ಎರಡು ಹಂತದಲ್ಲಿ ಶುದ್ಧೀಕರಣ ಮಾಡಲಾಗುತ್ತಿಲ್ಲ. ಸಾಧಕ ಬಾಧಕ ತಿಳಿಯದೆ ಆತುರಾತುರವಾಗಿ ಅನುಷ್ಠಾನಕ್ಕೆ ತಂದಿದ್ದಾರೆಂದು ಸಂಸ್ಕರಿಸದೆ ನೀರು ಹರಿಸುತ್ತಿರುವುದರಿಂದ ಕೆರೆಗೆ ರಾಸಾಯನಿಕ ಹರಿದು ನೊರೆ ಬರುತ್ತಿರುವುದನ್ನು ದೂರಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿದ್ದ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಪಿಐಎಲ್ ದಾಖಲಿಸಿದರು. ನ್ಯಾಯಾಲಯದ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ನೀರು ಶುದ್ಧೀಕರಣದ ಬಗ್ಗೆ ಸೂಕ್ತ ದಾಖಲೆಗಳನ್ನು ನೀಡುವಂತೆ ಸರ್ಕಾರಕ್ಕೆ ಸೂಚಿಸಿದಾಗ ಸರ್ಕಾರ ಸೂಕ್ತ ದಾಖಲೆಗಳನ್ನು ಒದಗಿಸದ ಹಿನ್ನೆಲೆಯಲ್ಲಿ ನ್ಯಾಯಾಲಯ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಲ್ಲದೆ ಎಚ್ಚರಿಕೆ ಸಹ ನೀಡಿತ್ತು. ಈ ಬಗ್ಗೆ ನ್ಯಾಯಾಲಯದಲ್ಲಿ ವಾದ ವಿವಾದಗಳು ಹುಟ್ಟುಕೊಂಡು ಚರ್ಚೆಯಾದ ಬೆನ್ನಲ್ಲೇ ಕೋಲಾರ ಶಾಸಕ ಶ್ರೀನಿವಾಸಗೌಡರು ಕೆಸಿ ವ್ಯಾಲಿ ನೀರು ಕುಡಿಯಲು ಯೋಗ್ಯವಲ್ಲ, ಕಲುಷಿತಗೊಂಡಿದೆ ಎಂದು ಎದ್ದಿರುವ ಅಪಪ್ರಚಾರಗಳು ಕೊನೆಗಾಣಿಸುವ ಸಲುವಾಗಿ ಅವರೇ ಲಕ್ಷ್ಮೀಸಾಗರ ಕೆರೆಯ ನೀರನ್ನು ಸ್ವತಃ ಕುಡಿದು ಅನುಮಾನಗಳಿಗೆ ಬ್ರೇಕ್ ಸಹ ಹಾಕಿದ್ದರು. ಇದೀಗ ಅಲ್ಲಿನ ರೈತ ಹಾಗೂ ವಕೀಲ ಶ್ರೀನಿವಾಸರವರು ಲಕ್ಷ್ಮೀಸಾಗರ ಕೆರೆಗೆ ಹರಿದು ಬರುತ್ತಿದ್ದ ಕೆಸಿ ವ್ಯಾಲಿ ನೀರಿನಿಂದ ಯಾವುದೇ ತೊಂದರೆ ಇಲ್ಲ, ನಾವು ಅದನ್ನು ಬಳಸುತ್ತಿದ್ದೇವೆ ಎಂದು ಉತ್ತರಿಸಿದರು. ಎಎನ್ಎಂ ನ್ಯೂಸ್ಗಾಗಿ ಟಿಎಸ್ ನಾಗರಾಜ್, ಚಿಂತಾಮಣಿ.
ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲರೂ ಬರಡು ಭೂಮಿ ಆಗಿತ್ತು. ಈಗ ಏನಾಗುತ್ತೆ ಅಂದರೆ ಬೋರ್ಗಳೆಲ್ಲ ಇಂಪ್ರೂವ್ ಆಗ್ತವೆ. ಕೆರೆ ಕುಂಟೆಗಳು ಕೆರೆಗಳೆಲ್ಲ ತುಂಬಿರೋದ್ರಿಂದ ಬೋರ್ಗಳೆಲ್ಲ ಇಂಪ್ರೂವ್ ಆಗ್ತದೆ. ಗೌರ್ಮೆಂಟ್ ವಾಟರು ಇದಾಗುತ್ತೆ, ಕುಡಿಯೋ ಎಲ್ಲ ದನಕರುಗಳಿಗೆಲ್ಲ ನೀರು ಸಿಗುತ್ತೆ ಇನ್ಮೇಲೆ.
ಸರಿಯಾಗಿ ಫಿಲ್ಟರ್ ಮಾಡಿಲ್ಲ, ಹಂಗೆ ಬಿಡ್ತಾರೆ ಅಂತಾರಲ್ಲ, ಅದಕ್ಕೆ
ಇಲ್ಲ, ಅದು ಕ್ಲಿಯರ್ ಆಗಿದೆ, ಕೋರ್ಟಲ್ಲಿ ಆರ್ಡರ್ ಆಗಿದೆ. ಕೋರ್ಟ್ ಇಲ್ಲ, ಕೋರ್ಟಲ್ಲಿ
ನೀರಿಗೆ ಕ್ಲಾರಿಟಿ ಇದಾವೆ. ಮೊದಲು ನೊರೆ ಬರೋದು, ಈಗ ಕ್ಲಾರಿಟಿ ಚೆನ್ನಾಗಿ ಫಿಲ್ಟರ್ ಮಾಡಿ.
ನೀವು ರೈತರ ಮಾಮೂಲಿ
ನಾವೆಲ್ಲ ರೈತರೇ.
ಯಾವ ಊರು ನಿಮ್ದೆಲ್ಲ?
ಇದೆಲ್ಲ
ಪಕ್ಕದಲ್ಲಿ ಹಳ್ಳಿ.
ಲಕ್ಷ್ಮೀ ಸಾಗರ,
ಲಕ್ಷ್ಮೀ ಸಾಗರ
ನಿಮ್ಗೆಲ್ಲ ಏನು ಅನ್ಸುತ್ತೆ ಇವಾಗ?
ಉದುಪ್ನಹಳ್ಳಿ.
ತುಂಬ ಖುಷಿ ಆಗ್ತಾ ಇದೆ.
ನಿಮ್ಮ ಬೋರ್ವೆಲ್ ರೀಚಾರ್ಜ್ ಆಗಿದೆಯಾ?
ಒಳ್ಳೆ ಆಗಿದೆ, ಪಿಕಪ್ ಆಗಿದೆ.
ಆಗಿದೆ ಆಗಿದೆ.
ಪಿಕಪ್ ಆಗಿದೆ. ಹೇಳಿ ಹೇಳಿ.
ಇದು KC valley water ಅಂತ 1450 ಕೋಟಿ ಪ್ರಾಜೆಕ್ಟು. ಇದು ಜೂನ್ 2ನೇ ತಾರೀಕು ಇಲ್ಲಿ ಫಸ್ಟ್ ಬಿಟ್ಟರು. ಜೂನ್ 2ನೇ ತಾರೀಕಿಂದ ಜುಲೈ 15ರ ತನಕ ನೀರು ಇಲ್ಲಿ ಹೊಡೆಯಿತು. ಸುಮಾರು 4 ಕೆರೆಗಳು ತುಂಬಿ ಮರವೇ ಹೋಯಿತು. ಅದಾದ ನಂತರ ಏನೋ ಕೊಳಚೆ ನೀರು ಸ್ವಲ್ಪ ಬಂತು ಅನ್ನೋ ಒಂದು ಕಾರಣಕ್ಕೋಸ್ಕರ ಕೋರ್ಟ್ಗೆ ಹೋಗಿ ಇದನ್ನು ಸ್ಟೇ ಮಾಡಿ ನಿಲ್ಲಿಸಿದ್ರು. ಈಗ ಮತ್ತೆ ಇದು ನಿನ್ನೆಯಿಂದ ಮತ್ತೆ ಬಿಟ್ಟಿದ್ದಾರೆ. ನಿನ್ನೆಯಿಂದ ಇಲ್ಲಿ 70% ನೀರಿತ್ತು, 30% ನೀರು ಖಾಲಿ ಆಗಿತ್ತು. ಈಗ ನಿನ್ನೆಯಿಂದ ಒಂದು ದಿವಸಕ್ಕೆ ಇದು ತುಂಬಿ ಮರವೇ ಹೋಗ್ತಿದೆ. ಹೋಗಿ ಇನ್ನು 3-4 ದಿವಸದಲ್ಲಿ ನರಸಾಪುರಕ್ಕೆ ಹೋಗುತ್ತದೆ. ನರಸಾಪುರದಿಂದ ಆಮೇಲೆ ಆ ಕಡೆ ಎಸ್ ಅಗ್ರಹಾರಕ್ಕೆ ಪಂಪ್ ಮುಖಾಂತರ ಹೋಗುತ್ತೆ. ಇದು ಇಷ್ಟು ದಿವಸ ಮಾಡಿದ್ದು ಇವರು ಸುಮ್ಮನೆ ಯಾರೋ ಅವರು ಸ್ವಂತ ಇದಕ್ಕೋಸ್ಕರ ಮಾಡಿಕೊಂಡ್ರು. ಬಟ್ ಅದು ಕೋರ್ಟೆ ಈಗ ಆದೇಶ ಹೊರಡಿಸಿದೆ, ನೀರು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು. ಬಟ್ ನಾವು ಇದು ಯೂಸ್ ಮಾಡ್ತಿದ್ವಿ. ಇದು ಏನು ಯಾವುದೇ ರೀತಿ ಏನು ದನಕರುಗಳಿಗೆ ಯಾವುದಕ್ಕೂ ಏನು ತೊಂದರೆ ಇಲ್ಲ. ಸುಮ್ಮನೆ ಎಲ್ಲ ಸುಳ್ಳು ಸುದ್ದಿಗಳು ಹಬ್ಬಿಸಿದ್ದಾರೆ ಅಷ್ಟೇ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀನಿವಾಸ್ ಅಂತ, ಅಡ್ವೊಕೇಟು ವಿತ್ ಇಲ್ಲಿ ವ್ಯವಸಾಯ ಎರಡೂ ಮಾಡ್ತಿದ್ವಿ.